ಒಳ್ಳೆ ಚಟ್ನಿ ಪುಡಿ, ಉಪ್ಪಿಟ್ಟು ಅದ್ಭುತ. ಇವತ್ತು ನಮಗಂತೂ ಒಳ್ಳೆ ನೈಟ್ ಊಟನೂ ಆಯಿತು, ಸ್ನ್ಯಾಕ್ಸು ಆಯಿತು, 2 in 1. ಈಗ
ವನಭೋಜನಕ್ಕೆ ಫಾರ್ಮ್ ಹೌಸ್ ಮಾಡ್ತಾರೆ ಆಂಧ್ರದಲ್ಲಿ. ಬೆಟ್ಟದ ಮರಗಳು ಹಾಕಿ ಮರದ ಕೆಳಗಡೆ ಈ ಥರ ಕೂತ್ಕೊಂಡು ಊಟ ಬಡಿಸ್ತಾರೆ.
ನಮ್ಮೂರಿದೆ ನಮ್ದಿಲ್ಲಿ.
ನೆಕ್ಸ್ಟ್ ಇಯರ್ ಊಟ ಮಾಡ್ಬೋದು.
Devaru varavanu Kotre ನಾನ್ ನಿನ್ನೆ ಕೋರುವೆ ಚೆಲುವೆ.
ಆಸ್ತಿ ಇರೋನು ಶ್ರೀಮಂತ ಅಲ್ಲ, ಇರೋದನ್ನ ಚೆನ್ನಾಗಿ ಬಳಸ್ಕೋತಾರಲ್ಲ ಅವ್ರು ಶ್ರೀಮಂತ. ಶ್ರೀಮಂತವಾಗಿ ಬದುಕೋದು ಅಂದ್ರೆ ಇದು, ಒಳ್ಳೆ ಊಟ ಮಾಡೋದು, ಒಳ್ಳೆ ವಾತಾವರಣದಲ್ಲಿ ಇರೋದೇ ಶ್ರೀಮಂತಿಕೆ ಅಲ್ವಾ. ಬಾಳೆ ಎಲೆಯಲ್ಲೇ ಇವರು ಊಟ ನೋಡಿ. ಸೊ ನಮ್ಗೆ ಇಲ್ಲಿ ಒಳ್ಳೆ ಉಪ್ಪಿಟ್ಟು ಮಾಡಿದ್ದಾರೆ, ಬಾಳೆ ಎಲೆಯಲ್ಲಿ ಉಪ್ಪಿಟ್ಟು ತಿನ್ಬೇಕೀಗ. ಇದು ನೀರು ಸರ್, ಕುಡಿದು ನೋಡಿದೆ. ಬೇರ್ ಜೊತೆಗೆ ನಾವು ಕುದಿಸಿ ಕುಡಿತೀವಿ ಯಾವಾಗಾದ್ರು, ಬೇರು ಆ ಬೇರ್ ಹಾಕೊಂಡು ಕುಡಿದ್ರೆ ಒಳ್ಳೇದು ನೀರಿಗೆ ಅಂತ.
ಆ ಟೇಸ್ಟ್
ಇದು ನಿಜವಾಗ್ಲೂ ಇಲ್ಲಿ ಹಳ್ಳದಿಂದ ಹರಿದು ಬರೋ ನೀರಂತಿದು ನೋಡಿ, ಕಲರೇ ಬೇರೆ ಇದೆ ಇದ್ರಲ್ಲಿ. ಅಂದ್ರೆ ಬೇರಲ್ಲಿ ಇದ್ದು ಬಂದಂತ ನೀರಿದು, ಆ ಕಲರೇ ಬೇರೆ ಇದೆ ನೋಡಿ ನೀರು. ತುಂಬಾ ಟೇಸ್ಟ್
ತೋರಿಸ್ನಲ್ಲ, ಬೆಟ್ಟದ ಕೆಳಗಡೆ ನೀರು ಚೆನ್ನಾಗಿರ್ತಾವಂತ, ಅವು ಆ ನೀರು ಚೆನ್ನಾಗಿರ್ತವೆ.
ಇದೆ ನೀರಿದು, ತುಂಬಾ ಚೆನ್ನಾಗಿದೆ, ಟೇಸ್ಟ್ ತಂಪಾಗಿದೆ.
ಬರೀ ಸರ್, ಅಲ್ಲಂ ಚಟ್ನಿ ಅಂತಾರೆ ಆಂಧ್ರ.
ಅಲ್ಲಂ ಅಂದ್ರೆ ಶುಂಠಿ.
ಅಲ್ಲಂ ಚಟ್ನಿ ಅಂದರೆ ಶುಂಠಿ. ಶುಂಠಿ ಉಪ್ಪಿಟ್ಟಿಗೆ ಇದಕ್ಕೆ ಕಾಂಬಿನೇಷನ್.
ಓ ಹೋ, ಹ್ಮ್ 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 ಹ್ಮ್
ಆಮೇಲೆ ದೋಸೆಗೆ ಇಡ್ಲಿಗೆ ಸಕ್ಕತ್ತಾಗಿರ್ತದೆ. ಬನ್ನಿ ಬನ್ನಿ ಬನ್ನಿ.
ಶುಂಠಿ ಉಪ್ಪಿನಕಾಯಿ, ಒಳ್ಳೆ ಚಟ್ನಿ ಪುಡಿ, ಉಪ್ಪಿಟ್ಟು ಅದ್ಭುತ. ಇವತ್ತು ನಮಗಂತೂ ಒಳ್ಳೆ ನೈಟ್ ಊಟನೂ ಆಯಿತು, ಸ್ನ್ಯಾಕ್ಸು ಆಯಿತು, 2 in 1. ಈಗ ವಾಸು ಸರ್ ಮನೇಲಿ. ಮತ್ತು ರತ್ನಮ್ಮನವರೇ thank you. ನಕ್ಬಿಟ್ರು ಅಲ್ಲಿಂದ ಅಂತವರು, ಸೆಡೆಗಳು ಅಂತ ಬೈದ್ರಿ ಅವರು.
ಹಾಂ ಬರ್ರಿ ಬರ್ರಿ. ಆಮೇಲೆ ಎಷ್ಟು ಬೇಕೋ ಅಷ್ಟು ಹಾಕೋಣಂತೆ.
ಸಾಕು ಸಾಕು ಸಾಕು
ಸಾಕ್ಬಿಡಿ ಸರ್.
ಕೂತ್ಕೊಳ್ಳಿ.
ಏನು ಸರ್ ಇದು ಒಂಥರ ನಾಗವಲ್ಲಿ ಗೆಟಪ್ ಹಾಕ್ಬಿಟ್ರಿ ನೀವು ಆ ಕಡೆಯಿಂದ ಹೋಗಿ.
ಅದೇ ಕೊಡ್ಲಾ?
ಹಾಂ ಕಜ್ಜೆ ಕೊಡಿ.
ಏ ಬೇಡ,
ಕೊಡಿ ಬಾಯಿ ಬಿಟ್ಟು ಹಿಂಗೆ ಹೇಳೋಣ, ಅದನ್ನ ಬೇಡ ಅಂದರೆ ಮುಟ್ಟಾಳಾಗ್ಬಿಡ್ತೀನಿ ನಾನು. ಅದಕ್ಕೆ ತುಂಬ ಚೆನ್ನಾಗಿದೆ ಅದು ತುಪ್ಪದಲ್ಲಿ. Thank you. ಒಳ್ಳೆ ಇವತ್ತು ವಿಷಯ ನಮ್ಗೆ ಇವತ್ತು.
ಬಿಸಿ ಇಲ್ಲ ಪರವಾಗಿಲ್ಲ. ನೋಡಿ ಇದನ್ನ ಇದೆಯಲ್ಲ, ಈ ಪೌಡ್ರಲ್ಲಿ ಸುಮ್ಮನೆ ಸುಮ್ಮನೆ ಹಿಂಗೆ ಅನ್ಕೋಬೇಕು.
ಹಾಂ ಹಾಂ,
ಶೇಂಗಾದ ಪುಡಿ ಅಲ್ಲ, ಶೇಂಗಾದ ಪುಡಿ
ಬನ್ನಿ ಬನ್ನಿ ಇಲಾಖೆ. ಓ, ಡಬ್ಬುಗಟ್ಟಲೆ ಮಾಡ್ಬಿಟ್ಟಿದ್ದೀರಾ?
ತೊಳಿ, ನಮ್ದು ಆಗಿದೆ ಸರ್.
ನಮ್ದಾಗಿದೆ ಕೊಡಿ.
ಫುಲ್ ತುಪ್ಪ.
ಇದು ಹಬ್ಬಕ್ಕೆ ಮಾಡಿರೋದವರು.
ಹ್ಞೂ ಸರಿ ಸರ್, ನಿಮ್ಗೊಂದು ಹಾಕ್ತಾಯಿದ್ದೀನಿ. ಚೆನ್ನಾಗಿದೆ.
ಆಮೇಲೆ ಇದೆಯಲ್ಲ
ಉಪ್ಪಿಟ್ಟಿಗೆ ಇದು ಕಾಂಬಿನೇಷನ್ ಸಖತ್ತಾಗಿರುತ್ತೆ ಸವಿತಾ.
ಹಾಂ
ಸಾ,
ನೀನು ಬರೀ ಬೆಳ್ಳುಳ್ಳಿ ಹಾಕ್ಲಿ, ಇನ್ನೊಂಚೂರು ಹಾಕು, ಗ್ರೇವಿ ಹಾಕ್ಲಾ?
ಹಾಂ, ನೆಕ್ ಬಿಡೋದು ಹಂಗೆ.
ಇಲ್ಲಿ ಸರ್ ಹಾಕಿದ್ರು.
ಉದ್ದಿನ ವಡೆ ನಿನ್ನೆ ಊರಿಗೆ ತಗೊಂಡು ಹೋಗ್ಬಿಟ್ಟಿದ್ದೆ, ಫುಲ್ ಖಾಲಿ.
ಉದ್ದಿನ ವಡೆ
ಉದ್ದಿನ ವಡೆಗೆ ಸಖತ್ ಕಾಂಬಿನೇಷನ್ನು,
ಇದನ್ನ ತುಂಬಾ ಚೆನ್ನಾಗಿದೆ, ಬರೀ
ಹೌದು, ಉದ್ದಿನ ವಡೆಗೆ ಅಂದರೆ
ತುಂಬ
ಬಾಯಲ್ಲಿ ತಿನ್ಬೇಕು
ಅದ್ಭುತ
ಚೆನ್ನಾಗಿರುತ್ತೆ ಉದ್ದಿನ ವಡೆಗೆ, ತುಂಬ
ಅನ್ಸ್ತಾ ಇರುತ್ತೆ.
ಅದ್ಭುತ ಅದ್ಭುತ.
ಟೇಸ್ಟು.
ಏನೇನು ಐಟಮ್ಸ್ ಮಾಡ್ತೀರಾ ನೀವು? ನಿಮ್ಮ ಹತ್ರ ಇರೋದೆಲ್ಲ ಬರ್ಕೊಂಡು ಹೋಗ್ಬೇಕು.
ಹ್ಞೂ
ತುಪ್ಪದಲ್ಲಿ ಬೇಯಿಸಿರೋ ಕಜಾಯ, ಇದು ಒಳ್ಳೆ ಈರುಳ್ಳಿ ಉಪ್ಪಿಟ್ಟು ಸಕ್ಕತ್ತಾಗಿದೆ. ಚಟ್ನಿ ಪುಡಿ, ಆಮೇಲೆ ಶುಂಠಿದ್ದು ಚಟ್ನಿ, ಶುಂಠಿದು ಉಪ್ಪಿನಕಾಯಿ ಅನ್ಬೋದು, ಚಟ್ನಿ ಅನ್ಬೋದು.
ಕಜ್ಜಾಯ ಬೇಕಾದ್ರೆ ಹಾಕೊಳ್ಳಿ ಇನ್ನು.
ನಿಮ್ಗೆ ಇದಕ್ಕಿಂತ ಮೃಷ್ಟಾನ್ನ ಏನು ಬೇಕು, ಸಕ್ಕತ್ತಾಗಿದೆ. ಬ್ಯಾಕ್ಗ್ರೌಂಡಲ್ಲಿ ಹೊಗೆನೂ ಇದೆ.
ಬೋಂಡ ಖಾಲಿ ಆಗಿದೆ ಆವಾಗಲೇ ಮಾಡಿ.
ಬೋಂಡ ತಿಂದು ಖಾಲಿ ಆಯಿತು, ಕಾಫಿ ಖಾಲಿ ಆಯಿತು. ಒಳ್ಳೇದಾಗಲಿ ವಾಸು ಅವ್ರಿಗೆ, ಆಲ್ the best. ಅವರೊಂಥರ ತತ್ವಜ್ಞಾನಿ ಅವರು.
ಪೌಡ್ರು
ಹ್ಞೂ ಹ್ಞೂ ಸರ್, ನಮ್ಮದು ಬೆಟ್ಟ ಹತ್ತೋ ಪ್ರೋಗ್ರಾಮ್ ಹೇಳಿ ಸರ್ ಜನಕ್ಕೆ.
ಲೇಟ್ ಆಯ್ತಲ್ಲ, ಗಟ್ಟಿ ಆಯಿತು.
ಹ್ಞೂ
ಎದ್ರದ್ದು ಸರ್ ಇದು?
ಶುಂಠಿ.
ಶುಂಠಿ, ಶುಂಠಿ, ಬೆಲ್ಲ, ಹುಣಸೆಹಣ್ಣು.
ಶುಂಠಿ. ಹ್ಞೂ ಅದೆಲ್ಲ ಹಾಕಿ ರುಬ್ಬಿರೋದಾ?
ಹ್ಞೂ
ನೀವು ಪೇಸ್ಟ್ ಥರ ಆಗುತ್ತೆ.
2-3 ಡೇಸ್ ಬೇಕಾದ್ ಮಾಡೋಕ್ಕೆ,
ಹೌದಾ?
ಹೌದಾ?
ತುಂಬ ಟೈಮ್.
ಶುಂಠಿನೆಲ್ಲ ಒಣಗಿಸಿ ನೀಟಾಗಿ.
ಹ್ಞೂ
ಶುಂಠಿ ಅಂದರೆ ಮಾಮೂಲಿ ಶುಂಠಿ ಹಾಕ್ಬಾರ್ದು, ಇದ್ರದ್ದು ಬೇರೆ ಕೊಬ್ಬರಿ ಶುಂಠಿ ಅಂತ ಬರುತ್ತೆ. ಮಾಮೂಲಿ ಶುಂಠಿ ಅರ್ಧ, ಅದು ಅರ್ಧ.
ಮೇಡಮ್ ಸ್ವಲ್ಪ ಮೊಸರು.
ಎರಡು ಮಿಕ್ಸ್ ಮಾಡಿದ್ರೆ ಚೆನ್ನಾಗಿರ್ತದೆ. ಬರೀ ನಮ್ದು ಹಾಕ್ರೆ ನಾರ್ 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 ಅದು.
ಹ್ಮ್ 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 ಹ್ಮ್
ಹಸಿ ಶುಂಠಿ ನಮ್ದಾಗಿರ್ತದೆ.
ನಮ್ದಾಗಲ್ಲ. ಇದು ಮಾವಿನ ಶುಂಠಿ ಅಂತ ಬರುತ್ತೆ, ಅದು ಹಾಕಿ ಅದು ಬರೀ ಉಪ್ಪಿನಕಾಯಿಗೆ ಅಂತಲೇ ಮಾಡ್ತಾರೆ, ರೇಟ್ ಜಾಸ್ತಿ.
ಹ್ಞೂ ಹ್ಞೂ
ಬೆಳೆದಂಗಿನ ಊಟ ಮಾಡ್ತಾರೆ ಸಹ
ನಾನು ಮರ್ತ್ಬಿಟ್ಟೆ.
ಹ್ಞೂ
ಎಲ್ಲರೂ.
ಫುಲ್ ಲೈಟೇ ಬೇಕಾಗಿಲ್ಲ ಇಲ್ಲಿ.
ಶುಕ್ರವಾರ ಕಾರ್ತಿಕ ಮಾಸದಲ್ಲಿ
ಇಲ್ಲ ಅಂದರೆ ಫ್ರೈಡೆ
ಇಲ್ಲಿ ಬೆಳಕು ಅಷ್ಟೊಂದಿರುತ್ತೆ.
ಆಂಧ್ರದಲ್ಲಿ ವನಭೋಜನ ಅಂತಾರೆ.
ಹಾಂ
ಈ ಥರ ತೋಟಗಳೆಲ್ಲ ಇಟ್ಕೊಂಡು ವನಭೋಜನಕ್ಕೆ ಫಾರ್ಮ್ ಹೌಸ್ ಮಾಡ್ತಾರೆ ಆಂಧ್ರದಲ್ಲಿ.
ಕಾರ್ತಿಕ ಮಾಸದಲ್ಲಿ.
ಬೆಟ್ಟದ ಮರಗಳು ಹಾಕಿ ಮರದ ಕೆಳಗಡೆ ಎಲ್ಲರಿಗೂ ಬಡಿಸಿ ಈ ಥರ ಕೂತ್ಕೊಂಡು ಊಟ ಬಡಿಸ್ತಾರೆ.
ಹಾಂ ಬೆಳೆದಿಂಗಳಲ್ಲಿ.
ಸೊ ಇಲ್ಲಿ ಹಾಕಿದ್ದೀವಿ ವೀರಶಿವರು, ಮೂರಿದೆ ನಮ್ದಿಲ್ಲಿ.
ಬೆಳೆದಿಂಗಳ
ಹಾಂ ಹಾಂ ಹಾಂ
ನೆಕ್ಸ್ಟ್ ಇಯರ್ ಊಟ ಮಾಡ್ಬೋದು ನಾವು.
ಹಾಂ,
ಓಕೆ. ಬೆಟ್ಟದ ನೆಲ್ಲಿಕಾಯಿ ಮರ ಫುಲ್ ಬೆಳೆದಿಂಗಳಿರುತ್ತೆ, ಊಟ ಮಾಡೋದು, ಲೈಟ್ ಹಾಕದೆ ಊಟ ಮಾಡೋದು.
ಬೆಳೆದಿಂಗಳು ಏನು ಲೈಟ್ ಗೀಟ್ ಲೈಟ್ ಇಲ್ಲ, ಪೂಜೆ ಮಾಡಿ ಮರಕ್ಕೆಲ್ಲ ಏನೋ ಮಾಡ್ತಾರೆ.
ಕಾರ್ತಿಕ ಪೌರ್ಣಮಿ ದಿವಸ.
ಹ್ಮ್ ಓಕೆ.
ಲಕ್ಷ್ಮೀದೇವಿ
ಬೆಟ್ಟದ ನೆಲ್ಲಿ ಮತ್ತು ತುಂಬ ಆರೋಗ್ಯದ ವಸ್ತು ಅಲ್ಲ.
ಅಯ್ಯೋ ಅಮೃತ ಅಮೃತ ಅದು.
ಹ್ಞೂ
ಸುಮ್ಮನೆ ನಲ್ಲಿಕಾಯಿ ಹಸಿ ತಿಂದ್ಬಿಟ್ಟು ನೀರು ಕುಡೀರಿ, ಬಾಯಲ್ಲಿ ಹೆಂಗಿರುತ್ತೆ.
ಹ್ಞೂ ಅಂತೂ ನಮಗೊಂದು ಕ್ವಿಕ್ ದರ್ಶನ ಕೊಟ್ರಿ ನೀವು, thank you. ಒಂದಿನ ಒಂದು ಕೆಲಸ ಮಾಡೋಣ ನಾವು. ಇದು ತುಂಬ ಒಂದು ರೀತಿ ತುರ್ತಾಗಿ ಬಂದು ವಾಸವ್ರನ್ನ ನೋಡ್ಕೊಂಡು ಹೊರಟಿದ್ದೀವಿ. ಸೊ ಕುಟುಂಬದ ಜೊತೆ ಏನೋ ಬಂದು ಖುಷಿ ಆಯ್ತು, ಯಾಕಂದ್ರೆ ಅವ್ರಿಗೂ ಆ್ಯಂಬಿಯನ್ಸ್ ಎಲ್ಲ ಇಷ್ಟ ಆಗಿದೆ. ಬನ್ನಿ ಇಲ್ಲಿ. ಸೊ ಇಲ್ಲಿ ಉಳ್ಕೊಳ್ಳೋಕ್ಕೆ, ಇಲ್ಲಿ ಅವ್ರ ಜೊತೆ ಮಾತಾಡೋಕ್ಕೆ ಅಂತೂ ಸಮಯ ಎಷ್ಟಿದ್ರೂ ಸಾಲದು, ಅಷ್ಟು ಮಾತಾಡ್ತಾರೆ ಅವರು. ಮತ್ತು ಅಷ್ಟು ಜೀವನದ ಅನುಭವ ಇದೆ, ಲೈಫ್ ಎಕ್ಸ್ಪೀರಿಯನ್ಸ್ ಅಂತಾರಲ್ಲ, ಅದೇ ದೊಡ್ಡದು. ಯಾಕಂದರೆ ಟೆಕ್ಸ್ಟ್ ಬುಕ್ ಓದೋದು ಅದೊಂದು ಬೇರೆ ಎಜುಕೇಷನು, ಆದರೆ ಜೀವನ ತಿಳ್ಕೊಳ್ಳೋದಿದೆಯಲ್ಲ ಅದೇ ನಿಜವಾದ ಎಜುಕೇಷನು. ಸೊ ಅದನ್ನು ವಾಸು ಅವ್ರು ತಿಳ್ಕೊಂಡಿದ್ದಾರೆ. ಸಿನಿಮಾ ಮಾಡಿ ಗೆದ್ದು ಸೋತು ಸಾಲ ಸಕ್ಸಸ್ಸು ದುಡ್ಡು ಮಾಡಿ ದುಡ್ಡು ಕಳ್ಕೊಂಡು ಎಲ್ಲ ನೋಡಿದ್ದಾರೆ. ಸೊ ಬನ್ನಿ ಅವ್ರ ಜೊತೆ ಒಂದು ಸಲ ಮಾತಾಡಿ. ಆ್ಯಂಡ್ ವಾಸ್ತು ಬಗ್ಗೆ ನಂಬಿಕೆ ಇರೋರು, ಆಸಕ್ತಿ ಇರೋರು ಅವ್ರ ಹತ್ರ ಹೋಗ್ಬೋದು. ಸೊ ಖಂಡಿತ ಅವ್ರ ನಂಬರು ಹಾಕಿರ್ತೀನಿ ನಾನು, ಮಾತಾಡಿ ಅಂತ. ಎಲ್ಲಕ್ಕಿಂತ ಭಾಳ ಮುಖ್ಯವಾಗಿ ಮನಸ್ಸಿನಂತೆ ಮಾದೇವ್ ಅಂತ ಎಲ್ಲ ಹೇಳ್ತಾರೆ. ಒಳ್ಳೆ ಮನಸ್ಸು, ಒಳ್ಳೆ ವಾಸ್ತು. Thank you so much sir.
ನಿಮ್ಮನೆ ಚೆನ್ನಾಗಿದೆ ವಾಸ್ತು, ನಿಮ್ಮನೆ ಚೆನ್ನಾಗಿದೆ. ನಾನು ಫಸ್ಟ್ ಡೇನೆ ಅವತ್ತು ಬಂದಾಗ ನಾನು ಸುಮ್ಮನೆ ಬಂದಿದ್ದಲ್ಲ, ಏನಕ್ಕೆ ಹಂಗೆ ಹೋಗೋವಾಗ ಬಂದಲ್ಲ, ಎಲ್ಲ ಚೆನ್ನಾಗಿದೆ. ಎಲ್ಲೆಲ್ಲಿ ಏನೇನು ಬೇಕೋ ಕರೆಕ್ಟಾಗಿದೆ ಅಲ್ಲಿ.
ಹ್ಞೂ
ನಿಮ್ಗೆ ಹೋದ್ಮೇಲೆ ನಾನು ನಿಮ್ಮನ್ನ ಒಂದು ಕ್ವಶನ್ ಸುಮ್ಮನೆ ಹಂಗೆ, ಆ ಮನೆಗೆ ನೀವು ಹೋದ್ಮೇಲೆ ನಿಮಗಿಬ್ಬರಿಗೂ ಮನಸ್ಥಿತಿ ಆಗಲಿ ಪ್ರತಿಯೊಂದಾಗಲಿ ಹೆಂಗಿದೆ ಏನು ಆ ಮನೆಗೆ ಹೋದ್ಮೇಲೆ?
ಚೆನ್ನಾಗಿದ್ದೀವಿ ಸರ್. ಹಾಂ, ಅಂದರೆ ಬಾಡಿಗೆ ಮನೇಲಿದ್ದಾಗಲೂ ಹಂಗೆ ಇದ್ವಿ, ಈಗಲೂ ಹಂಗೆ ಇದ್ದೀವಿ ಸರ್, ಏನು ಚೇಂಜ್ ಆಗಿಲ್ಲ ನಾವು.
ಚೇಂಜ್ ಆಗಿಲ್ಲ.
ಹಾಗೆ ದಿನ ಹಗಲು ರಾತ್ರಿ ಹೊರದೋಗೋಷ್ಟು ಕೆಲಸ ಇದೆ.
ಅಲ್ಲಲ್ಲ, ಹಂಗಲ್ಲ, ಇನ್ಕಮ್ ಆಗಲಿ ದುಡ್ಡಾಗಲಿ ಹೆಸರಾಗಲಿ ನಿಮ್ಗೊಂದು ಗೊತ್ತಾಗತ್ತೆ. ಒಂದು ಅಲ್ಲಿಗೆ ಹೋದರೆ ಒಂದು ಪಾಸಿಟಿವ್ ಎನರ್ಜೀಸ್ ಹೆಂಗಿದೆ, ವೇವ್ಸ್ ಯಾವ ಥರ ಇದೆ, ಆ ಥರದ್ದು ನಿಮ್ಗೆ ಅಲ್ಲಿ ಒಂದಷ್ಟು ಅಲ್ಲಿ ಮಲಗಿದಾಗ ನಿಮ್ಗೆ ಬರೋ ಐಡಿಯಾಗಳಾಗಲಿ ಆ ಥರದ್ದು ನಿಮಗೆ ಗೊತ್ತಾಗುತ್ತೆ.
ಹ್ಞೂ
ಅಲ್ಲಿಗೆ ಹೋದ್ಮೇಲೆ ಇನ್ನೊಂದು ಪ್ರಾಪರ್ಟಿ ಮಾಡಬೇಕು ಅನ್ನೋ ಒಂದು ಆಸೆ ಆಗಲಿ ಅಲ್ಲಿ ಹೇಳಿ ಸರ್, ನಿಜ ಹೇಳಿದ್ದು ಅಲ್ಲ, ಅದು ನಿಮ್ಗೆ ಹಂಗೆ ಅನಿಸುತ್ತೆ. ಅಲ್ಲಿಗೆ ಹೋದ್ಮೇಲೆ ಏನಾದರೂ ಇನ್ನೊಂದು ಪ್ರಾಪರ್ಟಿ ಮಾಡಬೇಕು ಅನ್ಸಿದ್ರೆ ಅದು ಒಳ್ಳೇದಂತೆ. ನಿಮ್ಗೆ ಯಾವುದೇ ಮನೆ ಆಗಿರಲಿ, ನೀವು 1 ವರ್ಷ 2 ವರ್ಷ ಅಲ್ಲಿದ್ದರೆ ನೀವು ಅಲ್ಲೇನೂ ಅಪ್ಲೋಡ್ ಅಂದರೆ ಅಪ್ಗ್ರೇಡ್ ಆಗಿಲ್ಲ ಅಂದರೆ, ಒಂದು ಒಳ್ಳೆ ಕಾರ್ ತೊಗೊಳ್ಳೋದು, ಇಲ್ಲ ಒಂದು ಜಮೀನು ತಗೊಳ್ಳೋದು, ಒಂದು ಸೈಟ್ ತೊಗೊಳ್ಳೋದು ಏನೂ ಮಾಡಿಲ್ಲ ಅಂದರೆ, ಇಲ್ಲ ಒಂದು ಮದುವೆ ಮಾಡೋದು, ಏನು ಮಾಡಿಲ್ಲ ಅಂದರೆ ಆ ಮನೆ ನಿಮಗೆ ಏನೋ ಒಳ್ಳೇದು ಮಾಡಿಲ್ಲ ಅಂತಲೇ ಅರ್ಥ. ಎಲ್ಲಿದ್ದ ಇದು ಅಲ್ಲೇ ಇದ್ದರೆ ಅದು ಏನು ಒಳ್ಳೇದು ಮಾಡ್ತಾ ಇಲ್ಲ ಅಂತಲೇ ಅರ್ಥ.
ಅಲ್ಲ ಸರ್, ಅಂದರೆ ನೋಡಿ, ಮನುಷ್ಯ ಏನಾದರೂ ದುಡ್ಡು ಮಾಡಿ ಜಮೀನು ಸೈಟು ತೊಗೊಂಡ್ರೆ ಮಾತ್ರ ಬೆಳವಣಿಗೆ ಏಳಿಗೆ ಅಂತನಾ?
ಅಪ್ಗ್ರೇಡ್ ಆಗಬೇಕು.
ಅಥವಾ ಮನುಷ್ಯ ಈಗ ಯಾರೋ ಒಬ್ಬ ಓದ್ತಾನೆ, ಖುಷಿಯಾಗಿರ್ತಾನೆ, ಅದೇ ಮನೇಲಿ ವರ್ಷಗಟ್ಟಲೆ, ಬೇಡ ದುಡ್ಡು ಮಾಡೋದು ಅಂತ ಅನ್ಕೋತಾನೆ, ಅದು ಸಕ್ಸಸ್ ಅಲ್ವಾ?
ಇಲ್ಲ ನಿಮಗೆ ಹ್ಞೂ ಇಲ್ಲ, ಹಂಗಲ್ಲ ಸರ್, ಸಕ್ಸಸ್ ಅಲ್ಲ.
ಹಾಂ,
ಎವ್ರಿ ಇಯರ್ ಏನೋ ಒಂದು ಅಪ್ಗ್ರೇಡ್ ಆಗ್ತಾ ಇರಬೇಕು, ಮೇಲಕ್ಕೆ ಹೋಗ್ತಾ ಇರಬೇಕು ಎಲ್ಲದರಲ್ಲೂ.
ಅಂದರೆ ನೀವು ಹೇಳ್ತೀರ ಹಣಕಾಸಲ್ಲ.
ಒಂದು ಇದರಲ್ಲಾಗಲಿ, ಈಗ ನೀವು ಒಂದು ಚಾನಲ್ ಮಾಡಿದ್ದೀರಾ, ಇನ್ನೊಂದೆರಡು ಚಾನಲ್ ಮಾಡಬೇಕು, ಇಲ್ಲ ಇನ್ನೇನಾದರೂ ಒಂದು ಪ್ರಾಪರ್ಟಿ ಮಾಡಬೇಕು, ಆ ಥರದ್ದು ಅದು ನಿಮ್ಗೆ ಒಳ್ಳೇದಾಗಿದೆ ಅನ್ನೋದು ಅದೊಂದು ಸಿಗ್ನಿಫೈಡ್ ಅಷ್ಟೇ, ಸಿಗ್ನಲ್.
ಈಗ ಯಾರೋ ಒಬ್ಬ ಇಲ್ಲಪ್ಪ ನಾನು ಏನೂ ಮಾಡಲ್ಲ, ಸುಮ್ಮನೆ ಒಂದಷ್ಟು ನನ್ನ ಮನಸ್ಸಿಗೆ ಖುಷಿಯಾಗೋಂಥ ಸಂಗೀತ ಗಿಂಗೀತ ನುಡಿಸ್ಕೊಂಡು ಬರೋ ಸಣ್ಣ ಪುಟ್ಟ ಆದಾಯದಲ್ಲಿ ಏನೋ ಪುಸ್ತಕ ಓದ್ಕೊಂಡು ಏನೋ ಮನಸ್ಸಿಗೆ ಖುಷಿಯಾಗೋ ಕೆಲಸ ಮಾಡಿಕೊಂಡು ಹಂಗೆ ಇರ್ತೀನಿ ಅಂದರೆ ಸಕ್ಸಸ್ ಅಲ್ವಾ?
ಹ್ಞೂ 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 ಅಲ್ಲ, ಸಕ್ಸಸ್ ಹಂಗೆ ಇದ್ರೆ ಏನು ಪ್ರಯೋಜನ ಸರ್? ಬಂದಿದೆಯೇ ಮನುಷ್ಯನ ಜೀವನ ನಿಮ್ಗೆ ಕೊಟ್ಟಿದ್ದಾರೆ ದೇವರು. ನೀವು ಒಂದಷ್ಟು ಇಲ್ಲಿದ್ದ ಮೇಲೆ ಒಂದಷ್ಟು ಜನಕ್ಕೆ ಹೆಲ್ಪ್ ಮಾಡಬೇಕು, ನೀವು ಚೆನ್ನಾಗಿರಬೇಕು, ನಾಲ್ಕು ಜನಕ್ಕೆ ಹೆಲ್ಪ್ ಮಾಡ್ಕೊಂಡು ಹೋಗ್ಬೇಕು. ನಾನು ಮಾತ್ರ ನನ್ನ ಹೆಂಡತಿ ನನ್ನ ಮಕ್ಕಳನ್ನ ಮಾತ್ರ ಚೆನ್ನಾಗಿರೋ ಸಾಕು, ಯಾವನೆಲ್ಲ ನಾಳಾಗಿ ಹೋಗಲಿ ಅಂದರೆ ಆಗಲ್ಲ. ನಾಲ್ಕು ಜನ, ಈಗ ನಾನು ಚೆನ್ನಾಗಿದ್ದೀನಿ, ಓಕೆ, ನನಗಿರೋದೊಬ್ಬ ಮಗ, ನಾನು ನಾಲ್ಕು ಜನಕ್ಕೆ ಏನಾದರೂ ಹೆಲ್ಪ್ ಮಾಡೋಣ. ನಾನು ವಾಸ್ತುವಲ್ಲಿ ಹಾಳಾಗಿದ್ದೀನಿ ಅಂದರೆ ವಾಸ್ತುವಿಂದ ಒದೆ ತಿಂದು ಸಾಲ ಆಗಿ ಕೋರ್ಟು ಕಚೇರಿ ಆಗಿದೆ, ಅವೆಲ್ಲ ಏನಕ್ಕಾಯಿತು ಅಂತ ರಿಸರ್ಚ್ ಮಾಡಿದಾಗ ಇದು ಏನೋ ಒಂದು 33% ಇದೆ ವಾಸ್ತು ಅನ್ನೋದು. ಬರೀ 33%. 33% ನಿಮ್ಮ ಹಣೆ ಬರ, 33% ನೀವು ಕೃಷಿ ಕಷ್ಟಪಡಬೇಕು. ಈಗ ವಾಸ್ತು ಮೀಟ್ ಮಾಡಬೇಕು ಇವತ್ತಂದರೆ ನೀವು ಅಲ್ಲಿಂದ ಬಂದು ಒಂದು ಕೃಷಿ ಪ್ರಯತ್ನ ಪಡಬೇಕಲ್ಲ, ಪ್ರಯತ್ನ ಅನ್ನೋದು 33%, ವಾಸ್ತು ಅನ್ನೋದು 33.
ಹ್ಞೂ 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 ಹ್ಞೂ
ಬಟ್ ಆ 33 ಹಣೆ ಬರ ಚೆನ್ನಾಗಿಲ್ದಾಗ ಎತ್ಕೊಂಡು ಹೋಗುತ್ತೆ. ನಮ್ಗೆ ಹಣೆ ಬರ ಚೆನ್ನಾಗಿಲ್ಲ, ನಾವು ಕೃಷಿನೂ ಪಡ್ತಾ ಇಲ್ಲ ಅಂದಾಗ ಈ ವಾಸ್ತು ಕೆಲಸ ಮಾಡ್ತಾ. ಅಟ್ಲೀಸ್ಟ್ ವಾಸ್ತು ಚೆನ್ನಾಗಿಲ್ಲ, ಹಣೆ ಬರ ಚೆನ್ನಾಗಿಲ್ಲ ಅಂದರೆ ನಿಮ್ಮ ಕೃಷಿ ಒಂದೇ ಏನು ನಡೆಯಲ್ಲ. ಕತ್ತೆ ಥರ ದುಡಿತಾ ಇರ್ತೀವಿ, 4 ರೂಪಾಯಿ ಬರುತ್ತೆ, 3 ರೂಪಾಯಿ ಖರ್ಚಾಗುತ್ತೆ, 1 ರೂಪಾಯಿ ಆ ಥರ ಆಗುತ್ತೆ ಅಷ್ಟೇ. ಲೈಫ್ ಹಾಗೇ ಇರುತ್ತೆ. ಮೂರು ಚೆನ್ನಾಗಿರ್ಬೇಕು, ಹಣೆ ಬರ ಮತ್ತು ವಾಸ್ತು ಮತ್ತು ನಿಮ್ಮ ಎಫರ್ಟ್.
ಎಫರ್ಟು
ಈ ಮೂರು ಚೆನ್ನಾಗಿದ್ದಾಗ ನಿಮ್ಮ ಜೀವನ ಚೆನ್ನಾಗಿರುತ್ತೆ. ಟಾಪ್ ರೇಂಜಲ್ಲಿ ಇರ್ತಾರೆ. ಅರ್ಥ ಆಯ್ತಾ ಸರ್? ಅದೇ ಇನ್ನೇನು ಅಲ್ಲ, ನಿಮ್ಮ ಎಫರ್ಟ್ ಚೆನ್ನಾಗಿದೆ, ನಿಮ್ಮದು ಸಿಕ್ಕಾಪಟ್ಟೆ ಕಷ್ಟಪಡ್ತೀರಾ, ಸಿಕ್ಕಾಪಟ್ಟೆ ಓಡಾಡ್ತೀರಾ, ನಿಮ್ಮ ಎಫರ್ಟಿಂದ ನಿಮ್ಮದು ತಳ್ಕೊಂಡು ಹೋಗ್ತಾ ಇದೆ.
ಏನು ಅರ್ಥ ಆಯಿತು ಏನೋ ಗೊತ್ತಿಲ್ಲ ನನಗಂತೂ.
ನಿಮ್ಮ ಹಣೆ ಬರ ಅದು ಗೊತ್ತಿಲ್ಲ ನಮ್ಗೆ, ಅದು ಹಾರಾಸ್ಕೋಪು ಅದೇನೋ ಹೇಳ್ತಾರಲ್ಲ ಶಾಸ್ತ್ರ, ಅದು ಹೆಸರು ಹುಟ್ಟಿರೋ ಡೇಟು ನೋಡಿ ಹೇಳ್ತಾರೆ, ಅದು ಬೇರೆ ನಮ್ಗೆ ಗೊತ್ತಿಲ್ಲ. ನಿಮ್ಮ ವಾಸ್ತು ಚೆನ್ನಾಗಿದೆ, ನಿಮ್ಮ ಎಫರ್ಟ್ ಚೆನ್ನಾಗಿದೆ, 60% ಹೋಗ್ತಾ ಇರ್ತದೆ ಹಿಂಗೆ. ನಿಮ್ಮ ಮನೆ ಬರೋಣ ಚೆನ್ನಾಗ್ಬಿಟ್ರೆ ಟಕ್ಕಂತ ಹಿಂಗೆ ಎದ್ದೇಳ್ತೀರ. ಅರ್ಥ ಆಯ್ತಾ?
ಇಲ್ಲಿ ನೀವೇ
ಕರೋನಾ ಬಿಫೋರ್ ನಿಮ್ಮ ಮನೆ ಬರೋ ಎಲ್ಲ ಚೆನ್ನಾಗಿತ್ತು, ಆ ವರ್ಷದಲ್ಲಿ ಮೂರು ಎಲ್ಲ ಚೆನ್ನಾಗಿದ್ದಾಗ ಟಕ್ಕಂತ ಚಾನಲ್ ಒಂದೇ ಸಲ ಹಿಂಗೆ ಎದ್ದೇಳ್ತಾರ ಸರ್, ಆವಾಗ ಟೈಮ್ ಚೆನ್ನಾಗಿದೆ ಅಂತ.
Thank you ವಾಸು ಅವ್ರಿಗೆ ಮತ್ತು ಅವ್ರದ್ದು ಪತ್ನಿ ರತ್ನ ಮೇಡಮ್ಗೆ. ನನ್ನಂತೂ ತುಂಬ ಮನೆ ಮಕ್ಕಳ ಥರ ನೋಡ್ಕೋತಾರೆ ಬಂದಾಗೆಲ್ಲ. ಸೊ ಮತ್ತೆ ಬರೋಣ, ನಿಮಗೆಲ್ಲ ಖುಷಿಯಾಗಿರುತ್ತೆ ಅಂತ ಅನ್ಕೋತೀನಿ. ಯಾಕಂದರೆ ವಾಸು ಅವ್ರು ಬಂದಾಗೆಲ್ಲ ನೀವು ಖುಷಿ ಪಡ್ತೀರಾ, ಓ ವಾಸು ಬಂದರು ಒಂದಷ್ಟು ಪಂಚ್ ಡೈಲಾಗ್ ಹೇಳ್ತಾರೆ ಹಾಗೆ ಹಿಂಗೆ ಅಂತೆಲ್ಲ. ಪಂಚ್ ಡೈಲಾಗಿ ಬರೋದು ಯಾವಾಗ ಅಂದರೆ ಜೀವನದ ಅನುಭವ ಇದ್ದಾಗ. Thank you Vasu sir.
Thank you, thank you.
ಮತ್ತೊಮ್ಮೆ ನಾವೊಂದು ಟ್ರೆಕ್ಕಿಂಗಲ್ಲಿ ಸಿಗ್ತೀವಿ ನಿಮ್ಗೆಲ್ರಿಗೂ. ಒಂದು ಟ್ರೆಕ್ಕಿಂಗ್ ಹೋಗ್ತೀವಿ ನಾವು, ಅಲ್ಲಿ ಟ್ರೆಕ್ಕಿಂಗಲ್ಲಿ ಸಿಗೋಣಂತೆ. ಯಾವ ಟ್ರೆಕ್ಕಿಂಗು ನಾವು ವಾಸು ಅವ್ರು ಹೋಗ್ಬೋದು, ನೀವು ಸಜೆಸ್ಟ್ ಮಾಡಿ.
ಅಲ್ಲ ಸರ್, ಬೆಸ್ಟ್ ಅದು. ಈಗ ನಾವೇ ಏನೋ ಅನ್ಕೊಳ್ಳೋಕ್ಕಿಂತ, ಯಾಕಂದರೆ ಮಾಕ್ಲಿ ದುರ್ಗಾ ಬೆಟ್ಟ ಹತ್ತಿದ್ವಿ ನಾವು.
ಅವರೇ ಕೇಳ್ಬಿಡೋಣ, ಅವರೇ ಕೇಳ್ಬಿಡೋಣ.
ಸೊ ನೀವೆಲ್ಲ ಒಳ್ಳೆ ತುಂಬ ತಮಾಷೆಯಾದಂಥ ನಮಗೂ ಖುಷಿಯಾಗಂತ ಕಮೆಂಟ್ ಹಾಕಿದ್ರಿ. ಏನು ಗುರು ಇವರು ಒಂದು ಬೆಟ್ಟನ 15 ದಿವಸದಿಂದ ಹತ್ತನೇ ಅವ್ರು ಎಪಿಸೋಡ್ ಥರ ಆ ಥರ ನಾವು ಇನ್ನೊಂದು ಬೆಟ್ಟ ಯಾವ್ದಾರು ಹತ್ತಣ ಟ್ರೈ ಮಾಡೋಣ. ಸೊ ದಯವಿಟ್ಟು ಯಾವುದಕ್ಕೆ ಹೋಗ್ಬೋದು ಸಜೆಸ್ಟ್ ಮಾಡಿ ನೀವು. ಸೊ ಸ್ವಲ್ಪ ಬಜೆಟಲ್ಲೇ ಇರಲಿ, ಹೋಗಿ ಆಫ್ರಿಕಾ ಬೆಟ್ಟ ಹತ್ತಿ ಅಂತೆಲ್ಲ ಹಾಕಿಬಿಟ್ರೆ ಆಮೇಲೆ ಅಂತೆಲ್ಲ ಸ್ವಲ್ಪ.
ಅದೇ ಅದೇ ಅವೆಲ್ಲ ಏನಿದ್ರು ಕರ್ನಾಟಕ, ಆಂಧ್ರ, ಮ್ಯಾಕ್ಸಿಮಮ್ ತಮಿಳ್ನಾಡು ಎಲ್ಲ ಹ್ಞೂ ಅಷ್ಟೇ ಎಲ್ಲ ಸಜೆಸ್ಟ್ ಮಾಡಿ.
ಹಾಂ ಹ್ಞೂ, ಒಂದು ಸೌತ್ ಇಂಡಿಯಾದ ಯಾವ್ದಾರು ಒಂದು ಹಾಕ್ಬಿಡಿ ಇತ್ಲಾಗೆ ಅಷ್ಟೇ. ಹಾಂ, ಅಲ್ಲಿ ಹೋಲಿ ಹೋಲಿ ಭಾರತದ ಯಾವ್ದಾರು ಒಂದು ಹಾಕ್ಬಿಡಿ ನೋಡೋಣ. ಸಾಧ್ಯ ಆದರೆ ಕರ್ನಾಟಕದ ಹಾಕಿ, ಇಲ್ಲಾಂದರೆ ಯಾವ್ದಾರು ಒಂದು ಲಿಮಿಟಲ್ಲಿ ಹಾಕಿ ಅಂತ ಕೇಳ್ಕೊಂಡು thank you so much ನೋಡಿದ್ದಕ್ಕೆ ನಿಮ್ಗೆಲ್ರಿಗೂ.
ಹೋಗ್ಬೋದು ಭಾರತ.
Thank you so much sir, Vasu sir, ಒಳ್ಳೇದಾಗಲಿ.
Thank you, thank you, ಒಳ್ಳೇದಾಗಲಿ.
Thank you, ನಿಮ್ಮ ಕುಟುಂಬಕ್ಕೆ ಒಳ್ಳೇದಾಗಲಿ.
ಇನ್ನೊಂದು ದಿವಸ ಆಲ್ಟಿಗೆ ಬನ್ನಿ, ಆರಾಮಾಗಿ ಇಲ್ಲೇ ಫೈರ್ ಗೀರ್ ಹಾಕ್ಕೊಂಡು.
ಹಾಂ ಹ್ಞೂ, ಮತ್ತೆ ಆಡಿಕೊಂಡು.
ಹಾಂ, ಬೇರೆ ಮೀನಿಗೆ ವೆರೈಟಿ ಕೊಡ್ತೀನಿ.
ಹಾಂ,
ಕೊಕೊನಟ್ ಚಿಕನ್ನು ಬೇರೆ ಬೇರೆ ಥರ ಐಡಿಯಾ ಇದ್ದಾವೆ, ಅವೆಲ್ಲ ಮಾಡ್ಕೊತೀನಿ ಅನ್ಕೊತಾ ಇದ್ದೀವಿ, ಮಾಡ್ತಾಯಿಲ್ಲ.
ಓ ಅದು ನಾವು ಮಾಡೇ ಇಲ್ಲಲ್ಲ, 2 ವರ್ಷದಿಂದ ಅನ್ಕೋತಾನೆ ಇದ್ದೀವಿ. ಹಾಂ
ಸೊ ಅವತ್ತು ಈ ಥರ ನೈಟ್ ಇದ್ದಾಗ ಚೆನ್ನಾಗಿರುತ್ತೆ ಅದು. ಇಲ್ಲ ಈವ್ನಿಂಗು ಒಂದು 3:30 4ಕ್ಕೆ ಸ್ಟಾರ್ಟ್ ಮಾಡಿ ಹಾಗೆ ಮಾತಾಡಿಕೊಂಡು ಅಲ್ಲೇ ಚೆನ್ನಾಗಿರ್ತದೆ.
ಹಾಂ ಹಾಂ, ಓಕೆ, ಹ್ಞೂ, ಎಸ್ ಸರ್, ಓಕೆ, ಆಯ್ತು ಸರ್.
ಪ್ಲ್ಯಾನ್ ಮಾಡೋಣ ಈ ಸಲ. ಇಲ್ಲ ಕೆರೆ ಮಗ್ಳಿಗೆ ಹೋಗೋಣ ಈ ಸಲ, ಅಲ್ಲಿಗೆ ಕೆರೆ ಹತ್ರಕ್ಕೆ ಅಲ್ಲಿ ಹೋಗೋಣ.
ಹಾಂ, ಅದೇ ಕೆರೆ, ಓಕೆ, ಹೌದು, ಅಲ್ಲಿ ನಮ್ಮ ಮೀನು ಹಿಡಿಬೇಕು ಅಂತ ನಮ್ಮದೇನೋ ಸ್ಕೀಮ್ ಇತ್ತಲ್ಲ.
ಹೌದು, ಮೀನು ಮಾಡೋದು ಏನೋ ಇತ್ತು ಐಡಿಯಾ, ಅವನ್ನ ಏನಿಲ್ಲ ತುಂಬ ಇದ್ದಾವೆ, ಅವೆಲ್ಲ ಮಾಡೋಣ.
ಹಾಂ, ಓಕೆ Okay, yes sir.
okay.
ಅಯ್ಯೋ ಹೌದಲ್ಲ, ನಮ್ಮ ಫ್ರೆಂಡ್ಸ್ ವಾಸು ಅವ್ರದ್ದು ಒಂದು ಯೂಟ್ಯೂಬ್ ಪೇಜ್ ಇದೆ, ಫ್ರೆಂಡ್ಸ್ ವಾಸು ಯೂಟ್ಯೂಬ್ ಚಾನಲ್ಲು. ದಯವಿಟ್ಟು ಎಲ್ಲರೂ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಅವರು ಒಳ್ಳೊಳ್ಳೆ ವೀಡಿಯೋಸ್ ಹಾಕ್ತಿರ್ತಾರೆ. Thank you.
ಗುಲಾಬಿ ಗುಲಾಬಿ ಗುಲಾಮ ನಿನ್ನ ಪ್ರೀತಿಗೆ.
ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. ಪುಸ್ತಕಗಳನ್ನು ಓದಿ, ಓದು ಮನಸ್ಸನ್ನು ಅರಳಿಸುತ್ತೆ, ಬುದ್ಧಿಯನ್ನು ಚುರುಕು ಮಾಡುತ್ತೆ, ಕಾಣದ ಹೊಸಲೋಕವನ್ನು ಪರಿಚಯಿಸುತ್ತೆ.
ಹಾಗಾಗಿ ಓದಿ, ಓದುವ ಸಂಸ್ಕೃತಿ ಹೆಚ್ಚಾಗ್ಲಿ.
ಧನ್ಯವಾದ.